ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಗಾಯ್ಸ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ preethu achar ಮಾತಾಡ್ತಿದ್ದೀನಿ. ನಾನಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಿದ್ದೀನಿ. ಗಾಯ್ಸ್ ಎಲ್ರಿಗೂ ನಮಸ್ಕಾರ. ಟೈಮ್ ಬಂದು ಇವಾಗ 10 ಗಂಟೆ ಆಗಿದೆ. ಇವಾಗ ಇಲ್ಲೂ ಡೆವಿಲ್ ಪೋಸ್ಟ್ ಹಾಕ್ಬಿಟ್ಟವ್ರು ನೋಡ್ರಿ, ಡೆವಿಲ್ ಇದೆ ಅಂತ. ಈ ಹೋಟ್ಲಲ್ಲಿ ಊಟ ತಿನ್ಕೊಂಡು ಹೋಗ್ತೀವಿ ಮಂಗಳೂರು ರೋಡು. ಇಲ್ಲೊಂದು ಗಾಡಿ ಇದೆ ನೋಡ್ರಿ. ಯಾವ್ದು ಹಳೇ ಗಾಡಿ, ಸಕ್ಕತ್ತಾಗೈತೆ ಗಾಡಿ. ಹೆಂಗೈತೆ, ಯೂಸ್ ಐತೆ ಇನ್ನೂ ಇದು. ಓಡುತ್ತೆ ನೋಡ್ರಿ ಹೆಂಗೈತೆ ಗಾಡಿ. ಇಂಜಿನ್ ಚೇತಕ್ ಇಂಜಿನ್. ಈ ಹೋಟೆಲ್ ಆ್ಯಂಬಿಯನ್ಸ್ ಅಂತೂ ಸಖತ್ ಇಷ್ಟ ಆಯಿತು. ನೋಡ್ರಿ ಲವ್ ಬರ್ಡ್ಸ್ ಎಲ್ಲ ನಿದ್ದೆ ಮಾಡ್ತಾವೆ, ಎಲ್ಲ ನಿದ್ದೆ ಹೊಡಿತಾವೆ ಲವ್ ಬರ್ಡ್ಸ್. ಬನ್ನಿ ಒಳಗೋಗಿ ಊಟ ಆರ್ಡ್ರ್ ಮಾಡ್ಕೊಂಡು ತಿನ್ನೋಣ. ಗೈಸ್ ಕೊನೆಗೂ ನಮ್ಮ ಊಟ ಬಂತು. ವೆಜ್ ಮ್ಯಾಂಚಸ್ ಸೂಪು, ಚಳಿಗೆ ಬಿಸಿ ಬಿಸಿಯಾಗಿರ್ತದೆ ಅಂತ ವೆಜ್ ಮ್ಯಾಂಚಸ್ ಸೂಪು ಮತ್ತು ಹರಿಯಾಲಿ ಟಿಕ್ಕಾ ನೋಡ್ರಿ, ಹರಿಯಾಲಿ ಟಿಕ್ಕಾ ಇದು ವೆಜ್ ಮ್ಯಾಂಚಸ್ ಸೂಪ್ನ ಟೇಸ್ಟ್ ಮಾಡೋಣ. ಸ್ಪೈಸಿಯಾಗಿ ಖಾರ ಖಾರವಾಗಿ ಚೆನ್ನಾಗೈತೆ, ಚಳಿಗೆ ಒಳ್ಳೆ ಕಾಂಬಿನೇಷನು. ಇನ್ನು ರೋಟಿ ಬುಕ್ ಮಾಡಿದ್ವಿ, ರೋಟಿ ಬರ್ತದೆ, ಅಲ್ಲಿ ಗಂಟ ಸೂಪ್ ಕುಡಿತಾರೆ. ಗೈಸ್ ನೆಕ್ಸ್ಟ್ ಆರ್ಡ್ರ್ ಬಂತು, ಸೂಪ್ ಕುಡ್ದಾಯ್ತು. ಆಲೂ ಪರೋಟ ಮತ್ತು ಮಲಾಯಿ ಕೋಫ್ತಾ ಇದೆ, ಟೇಸ್ಟ್ ನೋಡೋಣ ಬನ್ನಿ ಇವಾಗ ಯಾವ ಥರ ಇದೆ ಅಂತ. ಚೆನ್ನಾಗೈತೆ, ಸಕ್ಕ ಟೇಸ್ಟಿ, ಸಕ್ಕತ್ತಾಗೈತೆ. ಗಾಯ್ಸ್ ಇವಾಗ ಚಾರ್ಮುಡಿ ಘಾಟ್ಗೆ ಬಂದಿದ್ದೀವಿ. ಚಾರ್ಮುಡಿ ಘಾಟಲ್ಲಿ ಕಾಫಿ ಕುಡಿ ನಾನು ಬಂದು ಇಲ್ಲಿಂದ ಕಾಫಿ ಕುಡಿದು ಡೈರೆಕ್ಟ್ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಸ್ಟ್ರೈಟ್ ಹೋದರೆ ಧರ್ಮಸ್ಥಳ, ಇಲ್ಲಿ ಲೆಫ್ಟ್ ಹೋದರೆ ಕುಕ್ಕೆ. ಕುಕ್ಕೆ ಇಲ್ಲಿಂದ 22 ಕಿಲೋಮೀಟ್ರು, ಧರ್ಮಸ್ಥಳ 32 ಕಿಲೋಮೀಟ್ರು. ಇವಾಗ ಧರ್ಮಸ್ಥಳಕ್ಕೆ ಹೋಗೋಣ. ತುಂಬ ವೆಹಿಕಲ್ಸ್ ಓಡಾಡ್ತಾವೆ ಇವತ್ತು ನೋಡ್ರಿ, ಬಸ್ಗಳು ಜಾಸ್ತಿ. ಇವಾಗ ಟೈಮ್ ಬಂದು 2 ಗಂಟೆ 2:30 ಆಗಿದೆ. ಕರೆಕ್ಟಾಗಿ 3 ಗಂಟೆ 4 ಗಂಟೆ ಅಷ್ಟೆಲ್ಲ ಹೋಗಿರ್ತೀವಿ. ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ.
ಗಾಯ್ಸ್, ಅಂತೂ ಇಂತೂ ಫೈನಲ್ ಆಗಿ ಧರ್ಮಸ್ಥಳಕ್ಕೆ ಬಂದು ನಾವಿವಾಗ ಸ್ನಾನ ಘಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ರಿ, ಇದೇ ಸ್ನಾನಘಟ್ಟ. ಒಂದು ವೆಹಿಕಲ್ ಕೂಡ ಇಲ್ಲ ಇಲ್ಲಿ. ಒಂದು ಯಾರೋ ಒಂದು ಇಬ್ಬರು ಬಂದವ್ರೆ, ಇಬ್ಬರು ಮೂರು ಜನ ಅಷ್ಟೇ ಬಂದಿರೋದು. ಅದು ಬಿಟ್ಟರೆ ನಮ್ಮ ಮನೆಯೇ ನಿಂತಿರೋದು ಇಲ್ಲಿ. ಇಲ್ಲಿ ಇಷ್ಟೊತ್ತು ಸ್ನಾನ ಮಾಡಿದ್ರೆ ನಡ್ಗಿ ನಡ್ಗಿನೇ ಸುತ್ತೋಗ್ಬೇಕು ಸಾಕು. ಇಲ್ಲೂ ಚಳಿ, ನಮ್ಮ ಬೆಂಗಳೂರಷ್ಟು ಚಳಿ ಇಲ್ಲ, ಕಡಿಮೆ ಇಲ್ಲಿ ಚಳಿ. ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪಂಚೆ ಗಿಂಚೆ ಉಟ್ಕೊಂಡು ನಾವು ದರ್ಶನ ಮಾಡಕ್ಕೆ ಹೋಗ್ತೀವಿ. ಬನ್ನಿ ಹೋಗೋಣ. ಗಾಯ್ಸ್, ಇವಾಗ ಪೇಸ್ಟು, ಶಾಂಪು, ಬ್ರಷ್ಷು, ಎರಡು ಕವರು ಎಲ್ಲ ನಾನು ವರ್ಷಬ್ರು ಇಬ್ಬರು ಹೋಯ್ತಿದ್ದೋ. ಹೋಗಿ ಪಾಚ್ಕೊಂಡು 1.5 ಅವರ್ ನಿದ್ದೆ ಅಷ್ಟೇ. 1.5 ಅವರ್ ನಿದ್ದೆ ಮಾಡಿಕೊಂಡು ತಿರ್ಗಿ ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗೋದು.
1.5 ಅವರ್ ನಿದ್ದೆ ಯಾರು ಮಾಡಕ್ ಬಿಡ್ತಾರೆ ಇವಾಗ?
ಸ್ನಾನ ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ ಸ್ನಾನ ಮಾಡೋದು.
1.5 ಅವರ್ ನಿದ್ದೆ ಯಾರು ಮಾಡಕ್ ಬಿಡ್ತಾರೆ ಇವಾಗ?
ನಾನು ಮಾಡ್ತೀನಲ್ಲ.
ಹೋಗಿ ಇವಾಗ ಕಾರ್ ಹತ್ರ ಹೋಗ್ತಾ ಇದ್ದಂಗೆ ಸೀದಾ ಹೋಗಿ ನದಿಗೆ ಹೋಗಿ ಹಾರಿ ಸ್ನಾನ ಮಾಡಿಕೊಂಡು ದರ್ಶನ ಕ್ಯೂಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲಿ ನಿದ್ದೆ ಮಾಡೋದು.
ಓ, ನಂಬಿಕೆ ದ್ರೋಹ ಇದು ಬ್ರೋ. ನಿದ್ದೆನೇ ಕಾಣಲಿಲ್ಲ ನಾನು, ಬೆಳಗ್ಗೆಯಿಂದ ನಿದ್ದೆನೇ ಮಾಡಲಿಲ್ಲ. ಹೇಗೆ ಇದ್ವಿ
ಅಟ್ಲೀಸ್ಟ್ ನೀನಾದರೂ ಅಲ್ಲೊಂದು ಸ್ವಲ್ಪ ಹಿಂಗಾದ್ರೂ ಕಣ್ಮುಚ್ಚಿದೆ, ನಾನು ಅಲ್ಲಿಂದ ಏನಾದರೂ ಕಣ್ಮುಚ್ಚಿದ್ನ?
ನೀವು? ನಿಮ್ಗೆ ಓಡಿಸಿ ಓಡಿಸಿ ಅಭ್ಯಾಸ ಓಡಿಸ್ತೀರ, ಅದೊಳ್ಳೆ ಕಾರ್ ರೇಸರ್ ಬೇರೆ ನೀವು, ನಿಮ್ಗೆ ಅಭ್ಯಾಸ ಅದು, ನಮ್ಗೇನಪ್ಪ ಅಭ್ಯಾಸ?
ನೀನು ಹೆಂಗೆ ಹೇಳ್ತಿದ್ಯ ಅಂದರೆ ಮಾಡಿ ಮಾಡಿ ಅಭ್ಯಾಸ ಅನ್ನಂಗೆ ಹೇಳ್ತಿದ್ದೆ.
ನಂಬಿಕೆ ದ್ರೋಹ ಬ್ರೋ. ಓಕೆ ಗಾಯ್ಸ್, ಬೆಳಗ್ಗೆ ಸ್ನಾನ ಮಾಡುವಾಗ ವೀಡಿಯೋ ಶೂಟ್ ಮಾಡ್ತೀನಿ. ನಾವು ಮಲ್ಕೋಬೇಕೀಗ, ಮಲ್ಕೊಂಡು ಸ್ನಾನ ಮಾಡುವಾಗ ಮಾಡ್ತೀನಿ. ಕಳ್ಳರಿದ್ದಾರೆ ಎಚ್ಚರಿಕೆ ಅಂತೆ. ಧರ್ಮಸ್ಥಳಕ್ಕೆ ಬಂದರೆ ನಿಮ್ಮ ನಿಮ್ಮ ಒಡವೆ, ನಿಮ್ಮ ನಿಮ್ಮ ಪರ್ಸು, ಕಾರ್ ಲಾಕ್ ತೆಗಿತವೆ, ಏನೋ ಮಾಡೋಕ್ಕೆ ಹೋಗ್ಬೇಡ್ರಿ. ಕಳ್ಳರು ಜಾಸ್ತಿ ಅವ್ರೆ, ನಿಮ್ಮ ಹುಷಾರಲ್ಲಿ ನೀವಿರಿ. ಯಾರು ಮೊದಲೇ ಮುನ್ನೆಚ್ಚರಿಕೆ ಕೊಟ್ಟವ್ರೆ. ನದಿ ತೋರಿಸ್ತೀನಿ ಬನ್ನಿ ಇವಾಗ. ನೀರೇ ಇಲ್ಲ, ನೀರೇ ಸ್ವಲ್ಪ ಕಡಿಮೆ. ಇಲ್ಲೆಲ್ಲಿ ಈಜು ಹೊಡಿತೀರಾ? ಅಲ್ಲಿ ಇಳಿಬೇಕಲ್ಲಿ.
ಈಜ.
ಮುಳುಗೆ ತೊಳೆದ ದೊಡ್ಡ ವಿಷಯ, ಈಜು ಹೊಡಿಯೋಕ್ಕಾಗುತ್ತಲ್ವ?
ಹ್ಞೂ.
ಗಾಯಸ್, ಅಂತೂ ಇಂತೂ ಫೈನಲಾಗೆ ದರ್ಶನಕ್ಕೆ ಹೋಗ್ತಿದ್ದೀವಿ. ಸ್ನಾನ ಎಲ್ಲ ಮುಗ್ಸಾಯಿತು, ಎಲ್ಲ ರೆಡಿಯಾಗಿ ನಾವು ಪಂಚ ಗಿಂಚ ಎಲ್ಲ ಹಾಕ್ಕೊಂಡು ಹಂಗಾಗಿ ರೆಡಿಯಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ಇವಾಗ 5:30ಗೆ ಇವಾಗ ಓಪನ್ನು, ಜನ ಜಾಸ್ತಿ ಇರಲ್ಲ ಅಂತ ಇವಾಗ ಹೋಗಿ, ಜನ ಕಡಿಮೆ ಇದ್ದಾರೆ ಇವತ್ತು, ಜನ ಇಲ್ಲ. ಬೇಗ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ರಿಟರ್ನ್ ಬೆಂಗಳೂರಿಗೆ.
ಧರ್ಮಸ್ಥಳ ಅಂತೂ ಸಿಕ್ಕಾಪಟ್ಟೆ ಚೇಂಜ್ ಮಾಡ್ಬಿಟ್ಟವ್ರೆ. ನಾನು 2 ವರ್ಷದ ಹಿಂದೆ ಬಂದಾಗ ಏನೂ ಇರಲಿಲ್ಲ. ಹಿಂದೆ ಒಂದು ರೋಡ್ ಇತ್ತು, ಆ ರೋಡಾಗ ಬಿಡ್ತೀರಿ. ಈಗ ಫುಲ್ಲು ಅಪ್ಡೇಟ್ ಮಾಡಿ ನೋಡ್ರಿ ಯಾವ್ಯಾವ ಥರ ಎಲ್ಲ ಹೈಫೈ ಕಟ್ಬಿಟ್ಟವ್ರು. ಇವಾಗ ಅಲ್ಲಿಗೆ ಬಿಡಲ್ಲ, ಅಲ್ಲಿ ಪಕ್ಕದ್ರಿಂದ ಹೋಗ್ಬೇಕು. ನೋಡ್ರಿ ಎಲ್ಲ ಚೇಂಜ್ ಮಾಡಾಕ್ಬಿಟ್ಟವ್ರು ಫುಲ್ಲು. ಮೊದಲಿನ ಥರ ಯಾವುದೂ ಇಲ್ಲ, ಎಲ್ಲ ಹೊಡೆದಾಕಿ ಹೊಸ ಹೊಸ್ದಾಗಿ ಬಿಲ್ಡಿಂಗು ಕಟ್ಟಿ ಎಲ್ಲ ಹೊಸ ಹೊಸ್ದಾಗಿ ಕಟ್ಬಿಟ್ಟವ್ರೆ. ಇಲ್ಲಿ ನೋಡ್ರಿ ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ. ಸನ್ನಿಧಿ ಶ್ರೀ ಸನ್ನಿಧಾನ್ಯ ಅಂತ ಎಲ್ಲ ಬೋರ್ಡ್ ಹಾಕಿ ದರ್ಶನಕ್ಕೆ ದಾರಿ ದರ್ಶನಕ್ಕೆ ದಾರಿ ಅಂತ ಎಲ್ಲ ಹಾಕ್ಬಿಟ್ಟವ್ರೆ. ಬನ್ನಿ ದರ್ಶನಕ್ಕೆ ಹೋಗೋಣ ಈಗ. ವಿಡಿಯೋ ಮಾಡಿದಾರೆ ನೋಡ್ರಿ, ಎಲ್ಲ ಫುಲ್ ಅಪ್ಡೇಟು ನೋಡ್ರಿ. ಎಲ್ಲ ಹೆಂಗೆ ಹೈಫೈ ಕಟ್ಟವ್ರೆ ನೋಡ್ರಿ. ಜನನೇ ಇಲ್ಲ ಜನನೇ ಇಲ್ಲ ಅನ್ಕೊಂಬಂದು ನೋಡ್ರಿ ಎಷ್ಟು ಜನ ಅವ್ರೆ, ಸಿಕ್ಕಾಪಟ್ಟೆ ಜನ ಅವ್ರೆ. ಎಲ್ಲ 5 ಗಂಟೆಗೆ ಬಂದ್ಬಿಟ್ಟವ್ರೆ. ಈಗಂತೂ ಸಕ್ಕತ್ತಾಗಿ ಅಪ್ಡೇಟ್ ಮಾಡೋರು ಧರ್ಮಸ್ಥಳ ನೋಡ್ರಿ ಎಲ್ಲ ಹೆಂಗದ. ಇದು ಎಂಟ್ರಿ ದರ್ಶನಕ್ಕೆ. ಗಾಯ್ಸ್ ಅಂತ ಇಂತೂ ಧರ್ಮಸ್ಥಳದಲ್ಲಿ ದರ್ಶನ ಮುಗಿಸ್ಕೊಂಡು ನೋಡ್ರಿ ಹೊರಗಡೆ ಬೆಳಗಿನ ಜಾವದ ವ್ಯೂ ಎಷ್ಟು ಚೆನ್ನಾಗೈತೆ. ಜನ ಇಲ್ಲ ಅನ್ಕೊಂಡಿರೋ, ಜನ ತುಂಬ ಜನ ಇದ್ದಾರೆ ಒಳಗೆ, ತುಂಬ ರಶ್ ಇತ್ತು. ಎಲ್ಲ ಮುಸ್ಕೊಂಡು ಅಂದರೆ ಒಳಗಡೆ ವೀಡಿಯೋ ಮಾಡೋಕೆ ಬಿಡಲ್ಲ, ಹಂಗಾಗಿ ಈಚೆ ನಾನು ತೋರಿಸ್ತೀನಿ. ಇದೇ ಚಿನ್ನದ ತೇರು. ಗಾಯ್ಸ್ ಧರ್ಮಸ್ಥಳ ಮುಗಿಸ್ಕೊಂಡು ಇವಾಗ ಕುಕ್ಕೆ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಹೋಗೋಣ. ನೋಡಿ ಸೌತಡ್ಕ ಗಣಪತಿ ಎಂಟ್ರೆನ್ಸ್ ಹಿಂಗಿದೆ.
ಇದು ಮುಂಚೆ ಗೋಪಾಲಕರು ಪೂಜೆ ಮಾಡ್ತಿದ್ದ ಗಣೇಶ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇಲ್ಲಿ ಮೊದಲು ಸೌತೆ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ರಂತೆ. ಮತ್ತೆ ಗುಡಿ ಕಟ್ಟಬೇಕು ಅಂತ ಆಗುವಾಗ ಅಲ್ಲಿ ಮುಖ್ಯ ಪುರೋಹಿತರಿಗೆ ಈ ಗುಡಿ ಕಟ್ಟಿದರೆ ಕಾಶಿ ವಿಶ್ವನಾಥ ಮಂದಿರಕ್ಕೆ ಗುಡಿ ಶಿಖರ ಕಾಣಬೇಕು ಅಂತ ಹೇಳಿ ಕನಸು ಬಿತ್ತು. ಸೊ ಹಾಗಾಗಿ ದೇವರಿಗೆ ಹೀಗೆ ಇರೋದು ಇಷ್ಟ ಅಂತೇಳಿ ಹೀಗೆ ಬಯಲು ಗಣಪ ಆಗಿ ಇದ್ದಾರೆ. ಸೊ ಇಲ್ಲಿ ವಿಶೇಷ ಅಂದರೆ ಇಲ್ಲಿ ಭಕ್ತರು ಬರ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಸಾಮಾನ್ಯವಾಗಿ ಗಂಟೆ ಕಟ್ತೇವೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಸೊ ಅವರ ಪ್ರಾರ್ಥನೆ ಈಡೇರಿದ ನಂತರ ಬಂದು ಇಲ್ಲಿ ಗಂಟೆ ಕಟ್ತಾರೆ. ಸೊ ಸೌತೆ ಕೂಡ ನೈವೇದ್ಯ ವಿಶೇಷ. ಹಾಗೆ ಸಿಹಿ ಅವಲಕ್ಕಿ ಪಂಚಕಜ್ಜಾಯ ಕೂಡ ಇಲ್ಲಿ ವಿಶೇಷ ನೈವೇದ್ಯ ಆಗಿ ಅರ್ಪಿತ ಆಗ್ತದೆ.
ಅಲ್ಲಿ ನೀವು ಸುಮಾರು ಗಂಟೆಗಳು ನೋಡಿದ್ರಲ್ಲ, ಆ ಗಂಟೆಗಳು ಎಂತ ಕಟ್ತಾರೆ ಅಂದರೆ, ಅವ್ರೇನಾದ್ರು ಹರಕೆ ಹೊತ್ಕೊಂಡಿದ್ರೆ ಆ ಗಂಟೆ ಒಂದು ಚಿಕ್ಕ ಗಂಟೆ ತೊಗೊಂಡು ಕಟ್ಟಿದ್ರೆ ಹರಕೆ ಈಡೇರುತ್ತೆ ಅಂತ ನಂಬಿಕೆ. ಹರಕೆ ಈಡೇರಿದ ಮೇಲೆ ಬಂದು ದೊಡ್ಡ ಗಂಟೆ ಕಟ್ಟಿದ್ರೆ ಇನ್ನೂ ಜಾಸ್ತಿ ಒಳ್ಳೇದಾಗುತ್ತೆ ಅಂತ ನಂಬಿಕೆ. ಆಮೇಲೆ ಈ ಗಣೇಶನಿಗೆ ಇಲ್ಲಿಂದ ಕಾಶಿ ವಿಶ್ವನಾಥ ಸ್ವಾಮಿ ಕಾಣಿಸ್ಬೇಕಂತೆ. ಆ ಕಾಣಿಸೋರು ಮಾತ್ರ ಗುಡಿ ಕಟ್ಟೋಕ್ಕಾಗೋದು, ಇಲ್ಲ ಕಟ್ಟೋಕ್ಕಾಗಲ್ವಂತೆ. ಗುರು, ನಾವಿವಾಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಬಂದಿದ್ದೀವಿ. ನೋಡ್ರಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ನೋಡ್ರಿ ಹೆಂಗೈತೆ ಕಾವೇರಿ ನೀರು. ಶಿರ್ಡಿ ಘಾಟಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ರೂಟಲ್ಲಿ ಇರೋದು ಈ ಥರ ಒಳ್ಳೆ ವ್ಯೂ, ಸುತ್ತಮುತ್ತ ಒಳ್ಳೆ ವ್ಯೂ ನೋಡ್ರಿ ಎಷ್ಟು ಚೆನ್ನಾಗೈತೆ. ಇಲ್ಲಿ ನೋಡ್ರಿ, ಶಿರ್ಡಿ ಘಾಟಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ದಾರೀಲಿ ಈ ಹೊಳೆ, ಅಲ್ಲಿ ಮೇನ್ ರೋಡ್ ಕಾಣಿಸ್ತಾ ಇರ್ತದೆ ರೀ. ಅಲ್ಲಿ ಮೇಲ್ಗಡೆ ಒಂದು ಮೇನ್ ರೋಡ್ ಕಾಣಿಸ್ತಾ ಇರ್ತದೆ, ಆ ಮೇನ್ ರೋಡಲ್ಲಿ ನೋಡ್ಬೋದು. ಆದರೆ ಅಲ್ಲಿಂದ ನಾವು ಒಳಗೆ ಬಂದಿದ್ದೀವಿ. ಅದೇನ್ರಿ ಹೇಳ್ರಿ, ನಮ್ಮ ತಾರಲ್ಲಿ ನೋಡ್ರಿ ನೀರು ಎಷ್ಟು ಚೆನ್ನಾಗೈತೆ.
ಗುಲ್ಜಾರ್ ಸೋಡಾ.
ಚಾಟ್ ಮಸಾಲ, ಇದು ಶುಂಠಿ, ಜಿಂಜರ್,
ಇದೇನಿದು?
ಇದು ಖಾರ ಸರ್.
ಖಾರ.
ಸಕ್ಕತ್ತಾಗದೆ ಟೇಸ್ಟು. ಅರ್ಕಾವತಿ ನದಿ.